Hi guys, welcome back to Prasanna YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದಾವೆ ಅಂತಾನೆ ಹೇಳ್ಬೋದು. ಸೊ ಏನಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ರವಿ ಶಾಸ್ತ್ರಿ ಕಡೆಯಿಂದ ಬಂದಿದೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಹೇಳಿದ್ದಾರೆ. ಒನ್ ವೀಕ್ ಮುಂಚೆ ಅವರು ರಿಟೈರ್ಮೆಂಟ್ಗೆ ಏನು ಕೊಡ್ತಾ ಇದ್ರು, ಅದಕ್ಕೂ ಮುಂಚೆ ಒಂದು ಫೋನ್ ಮಾಡಿ ಮಾತಾಡಿದ್ರಂತೆ.
ಎಸ್,
ಸೊ ಅವರ ಮೈಂಡಲ್ಲಿ ಏನೈತೆ ಅಂದ್ರೆ ಕ್ಲಿಯರ್ ಆಗಿತ್ತಂತೆ, ನಾನು ಎಲ್ಲ ಮಾಡಿದ್ದೀನಿ ಈ ಕಂಟ್ರಿಗಾಗಲಿ ಇಲ್ಲ ಈ ಟೆಸ್ಟ್ ಫಾರ್ಮೆಟ್ಗೆ ನಾನು ಸಖತ್ತಾಗಿ ಎಲ್ಲ ವರ್ಕೌಟ್ ಮಾಡಿಬಿಟ್ಟಿದ್ದೀನಿ, ನನಗೇನು ರಿಗ್ರೆಟ್ ಅನ್ನೋದೇನು ಇಲ್ಲ, ಅದಕ್ಕೋಸ್ಕರ ರಿಟೈರ್ಮೆಂಟ್ ಕೊಡ್ತೀನಿ ಅಂತ ಹೇಳಿದಾರಂತೆ.
ಹೌದು.
ಸೊ ರವಿ ಶಾಸ್ತ್ರಿ ಅವ್ರ ಹತ್ರನೇ. ಸೊ ಮೇ ಬಿ ಇದು ಈ ವೀಕ್ ಮುಂಚೆನೇ ಡಿಸೈಡೆಡ್ ಆಗಿದೆ.
ಹ್ಞೂ
So I mean B C C I ಕಡೆಯಿಂದ ಒಂದಷ್ಟು ಡಿಸ್ಕಷನ್ ನಡೀತಾ ಇದೆ.
ಅದೇ ಒಂದು ತಿಂಗಳಿಂದನೇ ಡಿಸ್ಕಷನ್ ಆಗ್ತಾ ಇದೆ. ಅದಕ್ಕೇನೆ ಅಲ್ವಾ R C B C S K ಮ್ಯಾಚಲ್ಲಿ ಕೊಹ್ಲಿ ಅವರು ಸ್ಯಾಡ್ ಆಗಿದ್ದು, ಮೇ ಬಿ ಇದಕ್ಕೋಸ್ಕರ ಅಂತ ಅನ್ಸುತ್ತೆ.
ಎಸ್ ಎಕ್ಸಾಕ್ಟ್ಲಿ. ಸೊ ಎಲ್ಲ ಒಂದು ಕಡೆ ನಾನು ಅರ್ಲಿ ರಿಟೈರ್ಮೆಂಟ್ ಅಂತಲೇ ಅನ್ನಿಸ್ತು, ಯಾಕಂದರೆ ಇನ್ನೂ ಒಂದು ತ್ರೀ ಟು ಫೋರ್ ಇಯರ್ಸ್ ಆರಾಮ್ಸೆ ಆಡ್ಬೋದಾಗಿತ್ತು ವಿರಾಟ್ ಕೊಹ್ಲಿ ಅವರು.
ಹ್ಞೂ
ಆ ಥರ ಫಿಟ್ನೆಸ್ ಲೆವೆಲ್ ಮೇಂಟೈನ್ ಮಾಡ್ತಾ ಇರೋದು. ಮೇ ಬಿ ಒಂದಷ್ಟು ನಮಗೇನೆ ಮಿಸ್ ಮಿಸ್ ಮಾಡ್ಕೊತೀವಿ ವಿರಾಟ್ ಕೊಹ್ಲಿ ಅವ್ರನ್ನ, especially test format, O D I format. T ಟ್ವೆಂಟಿಲಿ ನನಗೆ ಅಷ್ಟು ಅವರೊಂದು ಏನಂತಾರೆ ಇಂಪ್ಯಾಕ್ಟ್ ಮಾಡ್ತಿದ್ರೋ ಮಾಡ್ತಿರ್ಲೋ ಅದು ಗೊತ್ತಿಲ್ಲ, ಬಟ್ ನನಗೆ ಓ ಡಿ ಎ ಮತ್ತು ಟೆಸ್ಟ್ ಅಂತ ಬಂದಾಗ ಈ ಮನುಷ್ಯ ಸಖತ್ ಇಂಪ್ಯಾಕ್ಟ್ ಮಾಡ್ತಾರೆ, ಆನ್ ಫೀಲ್ಡಲ್ಲಿ ಆಗಿರ್ಬೋದು ಇಲ್ಲ ಆಫ್ ಫೀಲ್ಡಲ್ಲಿ ಆಗಿರ್ಬೋದು. ಮೇ ಬಿ ಎಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊಳ್ತೀವಿ ಟೆಸ್ಟಲ್ಲಿ ಅಂತ ಅನ್ನಿಸ್ತದೆ. ನೋಡೋಣ ಇವತ್ತಿನ ನಾಳೆ ಮ್ಯಾಚಲ್ಲಿ ಏನು ನಡೀತಾ ಇದೆ, ಅದಕ್ಕೊಂದು ಟ್ರಿಬ್ಯೂಟ್ ಕೂಡ ಕೊಡ್ತೀವಿ ನಮ್ಮ ಆರ್ ಸಿ ಬಿ ಕಡೆಯಿಂದ.
ಎಸ್, ಇನ್ನು ಇನ್ನೂ ಒಬ್ರು ಟ್ರಿಬ್ಯೂಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಅದು ಯಾರು ಅಂತಂದರೆ ಸೊ ಬಡ್ವೈಸರ್ ಅವರು. ಸೊ ಒಂದು ಹೊಸ ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದಾರೆ, ಅದು ವಿರಾಟ್ ಕೊಹ್ಲಿ ಅವ್ರಿಗೋಸ್ಕರ ಟ್ರಿಬ್ಯೂಟ್ ಮಾಡಲಿಕ್ಕೆ.
ಅವರ ನೇಮಲ್ಲಿ ಒಂದು ಬಿಯರ್ನ ಬಿಟ್ಟಿದ್ದಾರೆ, ಏಯ್ಟೀನ್ ನಂಬರ್ ಜೆರ್ಸಿ ಹಾಕ್ಬಿಟ್ಟು ಅವರ ಕಾಂಟ್ರಿಬ್ಯೂಷನ್ಸ್ ಏನೇನಿತ್ತು ಸ್ಟಾರ್ಟಿಂಗ್ ಚಿನ್ನಸ್ವಾಮಿ ಸ್ಟೇಡಿಯಮಿಂದ, I mean ಎಲ್ಲೆಲ್ಲಿ ಸೆಂಚುರೀಸ್ ಮಾಡಿದ್ರು ಅದೆಲ್ಲ ಒಂದಷ್ಟು ಬಾಟ್ಲ್ ಮೇಲೆ ಬರ್ದಿದ್ದಾರಂತೆ.
ಹ್ಞೂ
ಗುಡ್ ಟ್ರಿಬ್ಯೂಟ್ ಅಂತ ಹೇಳ್ಬೋದು. ಬಟ್ ಅದನ್ನು ಯೂಸ್ ಮಾಡಬೇಡಿ, ನಾವು ಯಾವ ಪದೇ ಪದೇ ಹೇಳ್ತಾ ಇರ್ತೀವಿ. ಏನು ವಿರಾಟ್ ಕೊಹ್ಲಿ ಅವರು ಅದನ್ನು ಇಷ್ಟಪಡ್ತಾರೆ ಇಷ್ಟಪಡಲ್ಲ ಗೊತ್ತಿಲ್ಲ, ಬಟ್ ಸ್ಟಿಲ್ ಒಂದು ಟ್ರಿಬ್ಯೂಟ್ನ ಕೊಡ್ತಾರೆ ಅಂತಂದರೆ ಏನೋ ಒಬ್ಬ ಮನುಷ್ಯ ಅಷ್ಟು ಸಾಧನೆ ಮಾಡಿದ್ದಾರೆ ಅಂತ ಅರ್ಥ.
ಹ್ಞೂ
ಎಸ್ಪೆಷಲಿ ಟೆಸ್ಟ್ ಫಾರ್ಮ್ಯಾಟಲ್ಲಿ ನಂಬರ್ ಏಯ್ಟೀನ್ ಅಂತ ಮಾಡ್ತಾರಂತೆ.
ಏನಪ್ಪ ನೋಡಬೇಕು.
ಏನು ಗುರು ಈ ಕಾಲ ಬಂತು, ಎಣ್ಣೆ ಅಂಗಡಿ ಎಣ್ಣೆ ಮೇಲೆಲ್ಲ ಈ ಥರ ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ತಪ್ಪು ಅಂತ ಅನ್ಸುತ್ತೆ, ಎಲ್ಲೋ ಒಂದು ಕಡೆ ಆ ಮನುಷ್ಯನ ಸಾಧನೆ ನೋಡಿದ್ರೆ ಓಕೆ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ತಗೊಳಕ್ ಹೋಗ್ಬೇಡಿ, ನೋಡಿ ಖುಷಿ ಪಡಿ ಅಷ್ಟೇ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ವೀರೇಂದ್ರ ಸೆಹ್ವಾಗ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಡೀ ಜಗತ್ತು ಆರ್ ಸಿ ಬಿ ಕಪ್ಪು ಗೆಲ್ಲಲಿಕ್ಕೆ ಕಾಯ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಹೌದು, ಎಲ್ಲ ಜಗತ್ತು, ಎಲ್ಲ ಕರ್ನಾಟಕ ಜನತೆ, ಬೆಂಗಳೂರು ಜನತೆ ಕೂಡ ಕಪ್ನ ಗೆಲ್ಲೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಸೊ ಎಲ್ಲ ಒಂದು ಕಡೆ ನಿಜ ಅಂತ ಅನ್ಸ ಆಗ್ಬಿಡ್ಲಿ ಅಂತ ಅನ್ಸುತ್ತೆ.
ಎಸ್
ಯಾಕಂದರೆ ಹತ್ರ ಇದೀವಿ ಆಲ್ರೆಡಿ ಗುರು, ಹೆಚ್ಚು ಕಮ್ಮಿ ಇನ್ನೇನೊಂದು ಏಯ್ಟಿ ಪರ್ಸೆಂಟ್ ಕ್ಲೈಮ್ ಮಾಡಿಬಿಟ್ಟಿದ್ವಿ. ಇನ್ನು ಕ್ವಾಲಿಫೈರ್ ಇದೆ, ಇನ್ನೊಂದು ಫೈನಲ್ ಮ್ಯಾಚ್ ಇದೆ. ಆ ಎರಡೆರಡು ಮ್ಯಾಚ್ ಗೆದ್ಬಿಟ್ರೆ ನಮಗೆ number one qualifier and number two qualifier maybe ನಾವು ಅನ್ಸಿರೋ ಪ್ರಕಾರ ಕಪ್ ನಮ್ಮ ಕೈಲಿರುತ್ತೆ.
ಹ್ಞೂ ಎಸ್
ಹೋಪ್ that ಅದಾಗಲಿ. ಯೂನಿವರ್ಸ್ ನಮಗೊಂದು ಸ್ಟ್ರಾಂಗ್ ಮೆಸೇಜ್ನ ಕಳಿಸ್ತಾ ಇದೆ. ಎಲ್ಲ ಒಂದು ಕಡೆ ಈ ಸತಿ ನನಗೂ ಗಟ್ ಫೀಲಿಂಗ್ ಬರ್ತಾ ಇದೆ, ಆರ್ ಸಿ ಬಿ ಈ ಸತಿ ಕಪ್ ಗೆದ್ದೇ ಗೆಲ್ತೀವಿ ಅಂತ. ನೋಡೋಣ ಏನಾಗುತ್ತೆ ಅಂತ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಮಿಚೆಲ್ ಸ್ಟಾರ್ಕ್ ಅವರು ಬರಲ್ಲ ಅಂತ ಅಪ್ಡೇಟ್ ಬರ್ತಾ ಇದೆ. So I P L two thousand twenty ಫೈವ್ಗೆ. So ಈಗ ಆಲ್ರೆಡಿ ಅವ್ರು ಮನೆಗೆ ಹೋಗ್ಬಿಟ್ಟಿದ್ದಾರೆ, ಮತ್ತೆ ರಿಟರ್ನ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ರಿಟರ್ನ್ ಬಂದಿದ್ದಾರೆ actually, but set available and confusion ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಮಿಚೆಲ್ ಸ್ಟಾರ್ಕ್ ಅವ್ರು ಬಂದಿದ್ದಾರೆ, ಬಟ್ ಅವ್ರು ನೋಡಿದ್ರೆ ಪ್ಲೇಯಿಂಗ್ ಲೆವೆಲಲ್ಲಿ ಆಡಲ್ಲ, I mean ಆಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಹ್ಞೂ
ರೀಸನ್ಸ್ ಬಂದ್ಬಿಟ್ಟು ಎರಡಿರೋದು, ಒಂದು ಡಬ್ಲ್ಯೂ ಟಿ ಸಿ ಸೈಕಲ್ ಬರ್ತಾರೋದ್ರಿಂದ ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ, ಇಲ್ಲೊಂದು ಎರಡನೇದು ಸೆಕ್ಯೂರಿಟಿ ಕನ್ಸರ್ನಿಂದ ಆ ಥರ ಭಯ ಪಡ್ತಾ ಇದ್ದಾರೆ ಏನೋ ಅಂತ ಅನ್ನಿಸ್ತಾ ಇದೆ.
ಎಸ್
ಬಟ್ ಡೆಲ್ಲಿ ಕಡೆ ಇದೊಂದು ಶೋರ್ ಶಾರ್ಟ್ ಮಾಹಿ ಶೋರ್ ಶಾರ್ಟ್ ಮಾಹಿತಿ ಅಂತಲೇ ಹೇಳ್ಬೋದು. ಇನ್ನೂ ಲೈಕ್ ಮಿಚೆಲ್ ಸ್ಟಾರ್ಕ್ ಅವರು ಆಡಲ್ಲ ಅಂತ ಬರ್ತಾ ಇದೆ. ಮೇ ಬಿ ಹ್ಯೂಜ್ ಬ್ಲೋ ಆಗುತ್ತೆ ಇನ್ ಕೇಸ್ ಏನಾದ್ರು ಮಿಚೆಲ್ ಸ್ಟಾರ್ಕ್ ಅವರು ಆಡಿಲ್ಲ ಡೆಲ್ಲಿ ಪರವಾಗಿ ಅಂದ್ರೆ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು will Jacks ಅವರು ಮತ್ತೆ I P ಎಲ್ಗೆ ಆಡೋಕ್ಕೆ ಬರ್ತಾ ಇದ್ದಾರೆ.
ಸೊ ಕೇವಲ ಪ್ಲೇ ಆಫ್ ವರ್ಗೂ ಮಾತ್ರ ಇರ್ತಾರೆ. ಪ್ಲೇ ಆಫ್ ಆಗಿದ ತಕ್ಷಣ ಅವರು ನ್ಯಾಷನಲ್ ಡ್ಯೂಟಿಗೆ ಹೋಗ್ತಾರೆ.
ಹ್ಮ್
ಪ್ಲೇ ಆಫ್ ಆ ಜಾಗಕ್ಕೆ ತುಂಬೋದಕ್ಕೆ ಜಾನಿ ಬ್ರೆಸ್ಟ್ ಅವರು ಮುಂಬೈ ಇಂಡಿಯನ್ಸ್ ಸ್ಕ್ವಾಡ್ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ ಕೇಸ್ ಏನಾದರೂ ಮುಂಬೈ ಇಂಡಿಯನ್ಸ್ ಕ್ವಾಲಿಫೈ ಆಯಿತು ಅಂತಂದ್ರೆ ಪ್ಲೇ ಆಫ್ will Jacks ಜಾಗದಲ್ಲಿ ನಾವು ಜಾನಿ ಬ್ರೆಸ್ಟ್ ಅವ್ರನ್ನ ನೋಡ್ಬೋದು. ಇವರ ರಿಪ್ಲೇಸ್ಮೆಂಟ್ ಅವ್ರು ಆಗ್ತಾರೆ ಅಂತ ಒಂದು ಮಾಹಿತಿ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಮೈಕ್ ಅಥ್ಲೆಟ್ ಅನ್ನೋ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ವಿರಾಟ್ ಕೊಹ್ಲಿ ಅವರು ಹದಿನೈದು ವರ್ಷದಿಂದ ನಾಲ್ಕನೇ ಜಾಗಕ್ಕೆ ಬಂದು ಆಡ್ತಾ ಇರೋದು ಟೆಸ್ಟ್ ಟೀಮಲ್ಲಿ. ಅದಕ್ಕೂ ಮುಂಚೆ ಸಚಿನ್ ತೆಂಡೂಲ್ಕರ್ ಅವರು ಆ ಜಾಗನ ಫಿಲ್ ಮಾಡಿದ್ರು, ಅದಾದ್ಮೇಲೆ ವಿರಾಟ್ ಕೊಹ್ಲಿ ಅವರು ಫಿಲ್ ಮಾಡಿದ್ದಾರೆ. ಬಟ್ ಇವಾಗ ನಾಲ್ಕನೇ ಜಾಗಕ್ಕೆ ಯಾರು ಬರ್ತಾರೆ ಅನ್ನೋದೇ ದೊಡ್ಡ ಡೌಟ್ ಆಗಿದೆ. Because ಆ ಥರ ಆ ಪೊಸಿಷನ್ನ ಫಿಲ್ ಮಾಡಬೇಕು ಅಂತಂದ್ರೆ ಬೇರೆ ಯಾರಾದರೂ ಒಂದು ಅದ್ಭುತ ಪ್ಲೇಯರ್ ಆಗಿರಬೇಕು ಅಂತ ಇವರು ಮೆನ್ಷನ್ ಲೈಕ್ ಆ ಥರ ಪ್ಲೇ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ನೋಡೋಣ, ನನ್ನ ಪ್ರಕಾರ ಮೇ ಬಿ ಶ್ರೇಯಸ್ ಅಯ್ಯರ್ ಅವರು, ಇಲ್ಲಾಂದ್ರೆ ಕೆ ಎಲ್ ರಾಹುಲ್ ಅವರು, ಇಲ್ಲ ಸಾಯಿ ಸುದರ್ಶನ್ ಅವರು, ಈ ಮೂರು ಜನ ನನ್ನ ಪ್ರಕಾರ ಟೆಸ್ಟ್ ಫಾರ್ಮೆಟ್ಗೆ ಒಂದು ಬೆಸ್ಟ್ ಪ್ಲೇಯರ್ ಅಂತಲೇ ಅನ್ನಿಸ್ತಾ ಇದೆ. ಕಾದ್ ನೋಡೋಣ, ಯಾಕಂದ್ರೆ ಇದಾದ್ಮೇಲೆ ರಿಷಬ್ ಪಂತ್ ಅವರು ನಮಗೆ ಸ್ಟೆಬಿಲಿಟಿನೂ ತಂದ್ಕೊಡ್ತಾರೆ. ಯಾಕಂದ್ರೆ ರಿಷಬ್ ಪಂತ್ ಟಿ ಟ್ವೆಂಟಿ ಮತ್ತು ಓಡಿಐ ನನಗೆ ಅಷ್ಟು ನಂಬಿಕೆ ಇಲ್ಲ, ಬಟ್ ಟೆಸ್ಟ್ ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ. ಎಲ್ಲ ಒಂದು ಕಡೆ ನನಗೆ ಎಲ್ಲೋ ಅವ್ರ ಮೇಲೆ ಮೂರು ಜನದ ಮೇಲೆ ಭರವಸೆ ಇದೆ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಒಂದು ರೂಮರ್ಸ್ ಓಡಾಡ್ತಾ ಇದೆ, ನವೀನ್ ಉಲ್ ಹಕ್ ಅವರು ನಮ್ಮ ಆರ್ ಸಿ ಬಿ ಸ್ಕ್ವಾಡಲ್ಲಿ ಸೇರ್ಕೊಂತಾರೆ ಅಂತ ರೂಮರ್ಸ್ ಬರ್ತಾ ಇದೆ. ಇದು ನಿಜ ಅಲ್ಲ, ಇದು ರೂಮರ್ಸ್ ಅಷ್ಟೇ.
ಇಲ್ಲ, ರೂಮರ್ಸ್ ಅಷ್ಟೇ. ಸೊ ತುಂಬ ಜನ ಫೇಕ್ ನ್ಯೂಸ್ ಹಬ್ಬಿಸ್ತಾ ಇದ್ದಾರೆ, ನವೀನ್ ಉಲ್ ಹಕ್ ಅವರು ರಿಪ್ಲೇಸ್ಮೆಂಟ್ ಜಾಸ್ ಹೇಜಲ್ವುಡ್ನ ರಿಪ್ಲೇಸ್ಮೆಂಟ್ ಮಾಡ್ತಾರೆ ಅಂತ.
ಹ್ಮ್
ಬಟ್ ಇದು ಫೇಕ್ ನ್ಯೂಸು, ಸೊ ಎಲ್ಲೂ ನಂಬಕ್ಕೆ ಹೋಗಬೇಡಿ.
ಎಸ್,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಟಿಮ್ ಡೇವಿಡ್ ಅವರು ಸಖತ್ತಾಗಿ ನಿನ್ನೆ ಮಳೆ ಬರ್ತಾ ಇರೋದನ್ನ ಟಿಮ್ ಡೇವಿಡ್ ಅಲ್ಲ ಸ್ವಿಮ್ ಡೇವಿಡ್ ಅಂತ ಮೆನ್ಷನ್ ಮಾಡಿ ಹಾಕಿದ್ದಾರೆ. ಏನು ಫುಲ್ಲು.
ಏನ್ ಗುರು ಈ ಜಾಡ್ತಾ ಇದ್ದಾರೆ, ಸಖತ್ ಕ್ರೇಜಿ ಅಂತಾನೆ ಹೇಳ್ಬೋದು.
ಸೊ ಒಟ್ಟಿನಲ್ಲಿ ನಮ್ಮ ಟಿಮ್ ಡೇವಿಡ್ ಅವರು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಒಂದು ಚಿಕ್ಕ ಮಗು ಆಗ್ಬಿಟ್ಟಿದ್ದಾರೆ ಗುರು, ಮಳೆ ನೋಡ್ತಾ ಇದ್ದಂಗೆ ಓಡೋಗಿ ಸ್ವಿಮ್ಮಿಂಗ್ ಪೂಲ್ ಥರ ಬಿದ್ದು ಅದಾಡ್ತಾ ಇದ್ದಾರೆ.
ಹ್ಮ್ ಅದು ಟಾರ್ಪ್ ಟಾರ್ಪಲ್ ಹಾಕೋರೆ ಅದು ಹೆಂಗೋ ಜಾರುತ್ತಲ್ಲ, ಅದ್ರ ಮೇಲೆ ಬಿದ್ದು ಎದ್ದು ಹೊಡೆದಾಡ್ತಾ ಇದಾರೆ ಅಲ್ಲಿ.
ಇನ್ನು ನೆಕ್ಸ್ಟ್ ಟೈಮ್ ಬಂದ್ಬಿಟ್ಟು ಗುಜರಾತ್ ಟೈಟನ್ಸ್ ಕಡೆಯಿಂದ ಬರ್ತಾ ಇರೋದು. ಸೊ ಕುಶಾಲ್ ಮೆಂಡಿಸ್ ಅವರು ಜಾಸ್ ಬಟ್ಲರ್ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ ಅಂತ ಬರ್ತಾ ಇದೆ.
ಎಸ್
ಮೇ ಬಿ ನನಗನ್ನಿಸ್ತಾ ಇರೋದು ಇವ್ರು ಏನಾದರೂ ಜಾಸ್ ಬಟ್ಲರ್ ಏನೋ ಕ್ವಾಲಿಫೈಯರ್ ಏನೋ ಇವ್ರು ಆಗಿ ಕ್ವಾಲಿಫೈಯರ್ ಜಾಸ್ ಬಟ್ಲರ್ ಆಡಿಲ್ಲ, ಕುಶಾಲ್ ಮೆಂಡಿಸ್ ಆಡಿದ್ರು ಅಂತಂದ್ರೆ ಹೆಚ್ಚು ಕಮ್ಮಿ ಇವರು ಮುಂಬೈ ಇಂಡಿಯನ್ಸ್ ಆರ್ ಸಿ ಬಿಗೆ ಎಲ್ಲರಿಗೂ ನೀಟಾಗಿ ಈಸಿ ಮಾಡಿಕೊಟ್ರು ಅಂತಾನೆ ಅರ್ಥ ಆಗ್ತದೆ ಇಲ್ಲಿ. ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಪಂಜಾಬ್ ಅವರು ಲೋಕಿ ಫರ್ಗ್ಯೂಸನ್ ಅವರು ಔಟ್ ಆಗಿರೋದು ನಿಮ್ಗೆ ಗೊತ್ತಿದೆ ಇಂಜುರಿಯಿಂದ. ಸೊ ಅವರ ಜಾಗಕ್ಕೆ ಕೇಲಿ ಜೆಮಿಸನ್ ಅವ್ರನ್ನ ತಗೊಂಡ್ಬರ್ತಿದ್ದಾರೆ. ಎಕ್ಸ್ ಆರ್ ಸಿ ಬಿ ಅನ್ ಗುರು, ಒಳ್ಳೆ ಏಳು ಅಡಿ ಘಟ ಅವರು. ಒಂದು ಸೀಸನ್ ಆರ್ ಸಿ ಬಿಗೆ ಆಡಿದ್ರು, ಬಟ್ ಇವಾಗ ಪಂಜಾಬ್ ಇನ್ಸ್ ಪಂಜಾಬ್ ಪರವಾಗಿ ಆಡ್ತಾ ಇದ್ದಾರೆ ಲೋಕಿ ಫರ್ಗ್ಯೂಸನ್ ಇವ್ರನ್ನ ರಿಪ್ಲೇಸ್ ಮಾಡಿ.
ಎಸ್, ಇದಾಗಿತ್ತು ಗೈಸ್ ಒಂದಷ್ಟು ಅಪ್ಡೇಟ್ಗಳು. ಏನೋ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದೆ ನೋಡಿದ್ರೆ, ಅಲ್ಲಿ ತನಕ ಬಾಯ್.